ನರೇಗಲ್ಲನಲ್ಲಿ ಸೈಬರ್‌ಟೆಕ್ ಕಂಪ್ಯೂಟರ್‌ನ ರಜತ ಮಹೋತ್ಸವ. ನರೇಗಲ್ ಪಟ್ಟಣದ ಸರ್ಕಾರಿ ಶಾಲೆ ಮೈದಾನದಲ್ಲಿ ಜರುಗಿದ ಸೈಬರ್‌ಟೆಕ್ ಕಂಪ್ಯೂಟರ್‌ನ ರಜತ ಮಹೋತ್ಸವ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಜಗದ ಜನರ ಮನಃಶಾಂತಿಯನ್ನು ಕದಡುವ ಕಾಡುವ ಪ್ರಾಣಿಗಳು ಮನುಷ್ಯ ರೂಪದಲ್ಲಿಯೇ ಇವೆ. ಇನ್ನೊಬ್ಬರ ಏಳಿಗೆಯನ್ನ ಕಂಡು ಕಮರುವ ಹೊಟ್ಟೆ ಕಿಚ್ಚು ಪಡುವ ಪ್ರಾಣಿ ಯಾವುದಾದರೂ ಇದ್ರೆ ಅದು ಮನುಷ್ಯನು ಮಾತ್ರ. ಅದರಿಂದ ಇಂತಹ ಮನುಷ್ಯರ ಬಗ್ಗೆ ನಾವುಗಳೆಲ್ಲ ಎಚ್ಚರದಿಂದ ಇರುವುದು ಅವಶ್ಯಕ ಅಂತ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ತಿಳಿಸಿದರು. ಒಂದು ಸಂಸ್ಥೆ 25 ವರ್ಷಗಳನ್ನು ಪೂರೈಸುವುದು ಅಷ್ಟು ಸುಲಭದ ಮಾತಲ್ಲ. ಸೈಬರ್‌ಟೆಕ್ ಸಂಸ್ಥೆ ಇಂದು ರಜತ ಮಹೋತ್ಸವ ಆಚರಿಸಿಕೊಳ್ತಾ ಇರುವುದು ನಮಗೂ ಸಂತೋಷ ನೀಡಿದೆ. ಇಂದಿನ ದಿನಗಳಲ್ಲಿ ಎಲ್ಲವನ್ನ ಕಲಿತಿದ್ರೂ ಕಂಪ್ಯೂಟರ್‌ನ ಜ್ಞಾನ ಬಹಳಷ್ಟು ಅವಶ್ಯವಿದೆ. ನಿಮಗೆ ಅದನ್ನು ಕಲಿಸಲಿ ಅಂತ ಇರುವ ಈ ಸಂಸ್ಥೆಯ ಉಪಯೋಗವನ್ನು ನೀವುಗಳು ಪಡೆದುಕೊಳ್ಳಿ ಅಂತ ತಿಳಿಸಿದರು. ನಿಸರ್ಗವು ಮನುಷ್ಯನಿಗೆ ಎಲ್ಲವನ್ನ ಕೊಟ್ಟಿದೆ. ಅದರಿಂದ ಆತ ಪಾಠ ಕಲಿಬೇಕಾಗಿದೆ. ಇದೊಂದು ಶಾಲೆ. ಇಲ್ಲಿ ಯಾವುದೇ ಫೀ. ಡೊನೇಷನ್ ಇಲ್ಲ. ನಿಸರ್ಗದಿಂದ ಪಾಠ ಕಲಿಯುವುದು ಮನುಷ್ಯ ಎಲ್ಲವನ್ನ ಕಳೆದುಕೊಂಡಂತೆ. ಒಂದು ವೇಳೆ ಮನುಷ್ಯ ನಿಸರ್ಗದಿಂದ ಪಾಠ ಕಲಿಯಲು ಅದೇ ಅವನಿಗೆ ಉತ್ತಮ ಪಾಠ ಕಲಿಸುತ್ತದೆ ಅಂತ ತಿಳಿಸಿದರು. ಸಾನ್ನಿಧ್ಯ ವಹಿಸಿದ ಮುಪ್ಪಿನ ಬಸವಲಿಂಗ ಸ್ವಾಮೀಜಿಗಳು ಕೂಡ ಆಶೀರ್ವಚನ ನೀಡಿದರು. ತಂತ್ರಜ್ಞಾನವು ಮನುಕುಲಕ್ಕೆ ವರವೂ ಆಗಿದೆ, ಶಾಪವೂ ಆಗಿದೆ. ಇಂದಿನ ದಿನಗಳಲ್ಲಿ ತಂತ್ರಜ್ಞಾನ ಕಲಿಯದ ಮನುಷ್ಯ ಯಾವುದಕ್ಕೂ ಉಪಯೋಗವಿಲ್ಲ ಎನ್ನುವಂತಾಗಿದ್ದು, ನೀವುಗಳೆಲ್ಲರೂ ಈ ಜ್ಞಾನವನ್ನು ಬೆಳೆಸಿಕೊಳ್ಳಿರಿ ಎಂದರು. ನೇತೃತ್ವ ವಹಿಸಿದ್ದ ಮಲ್ಲಿಕಾರ್ಜುನ ಶಿವಾಚಾರ್ಯರು ಆಶೀರ್ವಚನ ನೀಡಿದರು. ಎಸ್ಐ ಕಾಲೇಜಿನ ಪ್ರಾಚಾರ್ಯ ವೈಸಿ ಪಾಟೀಲರಿಗೆ ಸೈಬರ್‌ಟೆಕ್ ವಿದ್ಯಾರ್ಥಿಗಳಿಂದ ಗುರುವಂದನೆ ನಡೆಯಿತು. ಗುರುವಂದನೆ ಸ್ವೀಕರಿಸಿ ಪಾಟೀಲ್ ಅವರು ಮಾತನಾಡಿದರು. ಸಮಾರಂಭದಲ್ಲಿ 60ಕ್ಕೂ ಹೆಚ್ಚು ಗಣ್ಯರು ಅಭಿನವ ಅನ್ನದಾನ ಮಹಾಸ್ವಾಮೀಜಿಗಳ ಪುತ್ಥಳಿಯನ್ನು ತುಲಾಭಾರ ಮಾಡಲಾಯಿತು. ಇನ್ನು ವೇದಿಕೆಯ ಮೇಲೆ ದರ್ಗಾದ ಶರಣರಾದ ಮಂಜೂರ್ ಹುಸೇನ್ ಶಾವಲಿ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ಫಕೀರಪ್ಪ ಮಳ್ಳಿ, ಉಪಾಧ್ಯಕ್ಷ Kumaraswamy Kora Dhanyamath, doctor KB Dhannur, Ravindranath Doddameti, doctor GK Kale, Bandi Siddanna, Muthanna Kadagad, Shashidhar Dendur, Kumar Gadagi ಮುಂತಾದವರಿದ್ದರು. ರಾಘವೇಂದ್ರ ಕೌಜಲಗೇರಿ, ಅಭಿಷೇಕ್ ಇನಾಮದಾರ್, SP ಅಂಗಡಿ, ರೂಪಾ ಶೆಟ್ಟರ್ ಅನಿಸಿಕೆ ವ್ಯಕ್ತಪಡಿಸಿದರು. ನಂದೀಶ್ ಅಚ್ಚಿ ಸ್ವಾಗತಿಸಿದರು. ವಿರೂಪಾಕ್ಷಿ ಸಂಗನಾಳ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಉಪನ್ಯಾಸಕ ಹೊನವಾಡ ಅವರು ನಿರೂಪಣೆಯನ್ನು ಮಾಡಿದರು. ವರದಿ ಮೀಡಿಯಾ ಹೆಡ್ SV Sankanagoudar, Naregal.
ಮಾತುಗಳನ್ನು ಹೇಳ್ತಿದ್ದ ಗುರು. 12 ವರ್ಷ ಎಲ್ಲ ಕಲಿಸಿದ ಗುರು ತನ್ನ ಶಿಷ್ಯರು ಮನೆಗೆ ಹೋಗುವಾಗ ನೀವೇನು ಆ್ಯನ್ಯುವಲ್ ಡೇ ಅಂತ ಮಾಡ್ತೀರ, ಘಟಿಕೋತ್ಸವ, ಹಂಗೆ ಮಾಡಿ ಎಲ್ಲ ಮುಗಿದ ಮೇಲೆ ಇನ್ನೇನು ಮನೆಗೆ ಹೋಗ್ತಾರ ಶಿಷ್ಯರು ಅಂದ್ರೆ ಶಿಷ್ಯರಿಗೆ ಮುಂದೆ ಕುಂದರ್ಸ್ಕೊಂಡು ಗುರು ಎರಡು ಮಾತು ಹೇಳಿದ. ಗುರು ಅಂತಾನ, ನಾನು ನೋಡು ನಿಮಗೆ 12 ವರ್ಷ ಕಲಿಸೀನಿ, ಎಲ್ಲ ವಿದ್ಯೆಗಳನ್ನು ಕಲಿಸೀನಿ, ಷಡಂಗಗಳನ್ನು ಕಲಿಸೀನಿ, 64 ಕಲೆಗಳನ್ನು ಕಲಿಸೀನಿ, ಈಗ ಮನೆಗೆ ಹೊಂಟೀರಿ ನೀವು. ಭಾಳ ನಾ ಹೇಳಿದ್ದು ನೆನಪುಳಿತು ಸರಿ, ಉಳಿದೇ ಇದ್ರೆ ಚಿಂತಿಲ್ಲ, ಮತ್ತು ನಾ ಕಲಿಸಿದ್ದೆಲ್ಲ ನಿಮಗೆ ನೆನಪು ಉಳಿತೈತಂತನೂ ಇಲ್ಲ. ಆದ್ರೆ ನಾ ಕಲಿಸಿದ್ದ ಹಿಂದೇನು ಕಲಿಸೀನಿ, ಸಾಧ್ಯ ಆದ್ರೆ ನೆನಪಿಡ್ರಿ, ಇಲ್ಲ ಅಂದ್ರೆ ಮರೆತು ಬಿಡ್ರಿ. ಆದ್ರೆ ಈಗ ಒಂದೆರಡು ಮಾತು ಹೇಳ್ತೇನೆ ನಿಮಗೆ. ಈಗ ಹೇಳುವ ಎರಡು ಮಾತು ಮಾತ್ರ ಮರಿಬೇಡ್ರಿ. ಗುರು 12 ವರ್ಷ ಕಲಿಸಿದ ಶಿಷ್ಯರಿಗೆ ಕುಂದರ್ಸ್ಕೊಂಡು ಹೇಳ್ತಾನ, ಹಿಂದೆ ಎಷ್ಟು 12 ವರ್ಷ ಕಲ್ತಿದ್ದು ಸುಳ್ಳ, ಈಗ ಹೇಳುವ ಎರಡು ಮಾತು ನೆನಪಿಟ್ಟುಕೊಳ್ರಿ. ಯಾಕಂದ್ರೆ ಇಷ್ಟು ದಿವಸ ನೀವು ಕಾಡಿನೊಳಗಿದ್ರಿ, ಈಗ ನಾಡಿಗೆ ಹೊಂಟಿರಿ. ಕಾಡಿನೊಳಗಿರುವುದ ಬೇರೆ, ನಾಡಿನೊಳಗಿರುವುದ ಬೇರೆ, ಬಹಳ ವ್ಯತ್ಯಾಸ ಐತಿ. ಯಾಕಂದ್ರೆ ಕಾಡಿನೊಳಗೆ ಬರೀ ಕಾಡು ಪ್ರಾಣಿಗಳಿರ್ತಾವ, ನಾಡಿನೊಳಗೆ ಕಾಡುವ ಪ್ರಾಣಿಗಳಿರ್ತಾವಲ್ಲ. ಕಾಡು ಪ್ರಾಣಿಗಳ ಮಧ್ಯದೊಳಗೆ ಬದುಕಬಹುದು ಮನುಷ್ಯ, ಕಾಡುವ ಪ್ರಾಣಿಗಳ ಮಧ್ಯದೊಳಗೆ ಬದುಕುವುದು ಕಷ್ಟ. ಅದಕ್ಕೆ ನೀವು ಕಾಡಿನಿಂದ ನಾಡಿಗೆ ಹೋಗ್ತೀರಿ, ಆ ಜನಗಳ ಮಧ್ಯೆ, ಸಮಾಜದ ಮಧ್ಯೆ ನೀವು ಬದುಕಬೇಕಲ್ಲ. ಅದಕ್ಕೆ ನಾ ಏನು ಹಿಂದೆ ಕಲಿಸೀನಿ, ಸಾಧ್ಯ ಇದ್ರೆ ನೆನಪಿಡ್ರಿ, ಇರದೇ ಇದ್ರೆ ಬಿಡ್ರಿ. ಆದ್ರೆ ಈಗ ಎರಡು ಮಾತು ಹೇಳ್ತೀನಿ, ನೀವು ನೆನಪಿಡಬೇಕು. ನಿಮ್ಮ ಜೀವನದ ಉಸಿರು ಇರುವವರೆಗೂ ಕಲಿಯುವುದು ಎರಡು, ಪಾಲಿಸಬೇಕಾದದ್ದು ಎರಡು ಮಾತು. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ಗುರು ಹೇಳಿದ ಎರಡೇ ಎರಡು ಮಾತು ಅಂದ್ರೆ ನಿನ್ನ ಉಸಿರು ಇರುವವರೆಗೂ ಎರಡು ಕೆಲಸ ಮಾಡು. ಏನು ಅಂದ್ರೆ, ಒಂದು ಒಳ್ಳೆಯದನ್ನು ಕಲಿಸುವುದು, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಕಲಿಯುವುದು, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಕಲಿಸುವುದು. ಇವೆರಡು ಪಾಲಿಸು ಸಾಕು, ಜೀವನ ಸಾರ್ಥಕ ಆಗ್ತದೆ. ಜೀವನದೊಳಗೆ ಏನೂ ಮಾಡಬೇಕಾಗಿಲ್ಲ, ಜೀವನದ ತುಂಬ ಇವೆರಡೇ ಕೆಲಸ ಮಾಡೋದು, ಒಳ್ಳೆಯದನ್ನು ಕಲಿಯುವುದು, ಒಳ್ಳೆಯದನ್ನು ಕಲಿಸುವುದು. ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ಜೀವನದ ಉಸಿರು ಇರುವವರೆಗೂ ಮಾಡುವ ಎರಡು ಕೆಲಸ ಅಂದ್ರೆ ಒಳ್ಳೆಯದ ಕಲಿಯುವುದು, ಒಳ್ಳೆಯದ ಕಲಿಸುವುದು. ಇದನ್ನ ಎರಡು ಬಿಟ್ಟರೆ ಉಳಿದ ಶಾಸ್ತ್ರರ ಏನೈತಿ, ಏನು ಧರ್ಮರ ಏನೈತಿ, ಹೇಳುವುದಿಷ್ಟೇ ಅಲ್ಲ, ಒಳ್ಳೆಯದನ್ನು ಕಲಿಬೇಕು, ಒಳ್ಳೆಯದನ್ನು ಕಲಿಸಬೇಕಷ್ಟೆ. ಕಲಿಯುವ ಮನಸ್ಸಿತ್ತು ಅಂದ್ರೆ ಸಾಲಿನೇ ಬೇಕಂತಿಲ್ಲ. ನಿಮ್ಮ ಪಾಟೀಲ್ರು ಹೇಳಿದ್ರಲ್ಲಿ ಎಷ್ಟು ಚಲೋ ಚಲೋ ಮಾತುಗಳನ್ನು, ಅನುಭವದ ಮಾತುಗಳನ್ನು ಹೇಳಿದರು. ಕಲಿಯುವ ಮನಸ್ಸಿದ್ರೆ ಸಾಲಿ ಬೇಕಂತಿಲ್ಲ. ಕಲಿಯುವ ಮನಸ್ಸಿದ್ರೆ, ಈ ನೀನು ಶಿಷ್ಯ ಆಗಬೇಕನ್ನುವ ಇಚ್ಛೆ ನಿನಗಿದ್ರೆ ಈ ವಿಶ್ವವೇ ನಿನಗೆ ಗುರುವಾಗಿ ಸ್ವಾಗತ ಮಾಡ್ತೈತಿ. ಕಲಿಯುವ ಮನಸ್ಸು ಬೇಕಾಗ್ತೈತಿ ಮನುಷ್ಯಗ. ಕಲಿಯುವ ಇಚ್ಛೆ ಒಂದಿದ್ರ ವಿಶ್ವ ಗುರುವಾಗ್ತದೆ. Don't stop learning because life will not stop teaching. Don't stop learning. ಜೀವನ ಪ್ರತಿ ಕ್ಷಣ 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 ನಿನಗೆ ಹೊಸ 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 ಅಧ್ಯಾಯಗಳೊಂದಿಗೆ ನಿಸರ್ಗ ಪ್ರತಿ ಕ್ಷಣ ತನ್ನನ್ನೇ ತಾನು ಮೈಬಿಚ್ಚಿ ನಿಂತೈತಿ. ಕಲಿಬೇಕಷ್ಟೇ. ಸಾಲ್ಯಾಗ ಹೆಚ್ಚು ಕಡಿಮೆ ಏನು ಫಿಸಿಕ್ಸ್ ಕಲಿಬೋದು, ಕೆಮಿಸ್ಟ್ರಿ ಕಲಿಬೋದು, ನೀವು ಜಿಯೋಗ್ರಫಿ ಕಲಿಬೋದು, ಏನಾರ ಕಲಿಬೋದು. ಆದ್ರೆ ಜೀವನ ಅಂದ್ರೆ ಇದೊಂದು ಡೊನೇಷನ್ ಇಲ್ಲದ ಸಾಲಿ ಯಾವುದಾದ್ರೂ ಇದ್ರೆ ಅದು ಜೀವನ. ಅದಕ್ಕೆ ಡೊನೇಷನ್ನ ಕೊಡ್ಬೇಕಾಗಿಲ್ಲ. ನೀವು ಸಾಲಿಗೆ ಹೋದ್ರೆ ಡೊನೇಷನ್ ಕೊಡ್ಬೇಕು. ಡೊನೇಷನ್ ತಗೊಳ್ಳೋ ಸಾಲೆ ಅದ. ಆದ್ರೆ ಡೊನೇಷನ್ ಕೊಡ್ಲಿಲ್ಲ ಅಂದ್ರೆ ಸಾಲ್ಯಾಗ ನಮ್ಮ ಮಕ್ಕಳಿಗೆ ನಡೀದಿಲ್ಲ, ನಿಮಗೂ ನಡೀದಿಲ್ಲ, ಸಾಲೆ ನಡೀದಿಲ್ಲ ಮೇನ್ ಅಂದ್ರೆ. ಯಾಕಂದ್ರೆ ಸಾಲಿ ಟೀಚರಿಗೆ ಸಂಬಳ ಕೊಡ್ಬೇಕು, ಎಲ್ಲ ಕೊಡ್ಬೇಕಲ್ಲ ಅವ್ರ ಪಾಪ. ನಡೀತಾವ ಹೆಂಗೆ ಹೇಳಿ? ಒಬ್ಬ ಕಲಿಸ್ತಿದ್ನಂತ, ಮಕ್ಕಳಿಗೆ ಹೇಳ್ತಿದ್ನಂತ. ಒಂದು ಸಾಲ್ಯಾಗ ಹೇಳಿದ್ರಂತವ್ರು, ತಾಜ್ ಮಹಲ್ ಹುಬ್ಬಳ್ಳ್ಯಾಗ ಐತಿ, ತಾಜ್ ಮಹಲ್ ಹುಬ್ಬಳ್ಳ್ಯಾಗ ಐತಿ ಅಂತ. ಅವ್ ಹುಡುಗ ಹೋಗಿ ಮನ್ಯಾಗ ಬಾಯ್ಪಟ್ ಮಾಡಕ, ತಾಜ್ ಮಹಲ್ ಹುಬ್ಬಳ್ಳಿಯಲ್ಲಿದೆ, ತಾಜ್ ಮಹಲ್ ಹುಬ್ಬಳ್ಳಿಯಲ್ಲಿದೆ. ಅವ್ರ ಅಪ್ಪಗೆ ಸಿಟ್ಟು ಬಂತು, ತಾಜ್ ಮಹಲ್ ಹುಬ್ಬಳ್ಳ್ಯಾಗ ಐತೆ ಅಂತ ಸೀದಾ ಸಾಲಿಗೆ ಬಂದವ. ಅಲ್ಲ, ಮಕ್ಕಳಿಗೆ ಏನು ಕಲಿಸ್ತೀರಿ ನೀವು, ತಾಜ್ ಮಹಲ್ ಹುಬ್ಬಳ್ಳ್ಯಾಗ ಐತೆ? ಅವ ಅಂದ, ಎಲ್ಲೈತೆ ಮತ್ತೆ? ಅಲ್ಲ, ಎಲ್ಲೈತೆ ಅಂತ ಕಲಿಸೋರಿಗೆ ಗೊತ್ತಿರ್ಬೇಕು ನಿಮಗೆ. ಅವಾಗ ಮಾಸ್ತರ್ ಅಂದ, ಒಂದು ವರ್ಷ ಆತ್ ನಿನ್ನ ಮನೆಗೆ ಬರೆದು ಫೋನ್ ಹಚ್ಚಕತ್ತೀನಿ, ಹುಡುಗರು ಫೀಸ್ ಕಟ್ಟಿಲ್ಲ ಫೀಸ್ ಕಟ್ಟಿಲ್ಲ ಅಂತಂದು. ನೀ ಇಷ್ಟು ದಿವಸ ಬಂದಿಲ್ಲ, ಇವತ್ತು ಬಂದು ನೀ ಫೀಸ್ ಕಟ್ಟ ಮಟನು ಹುಬ್ಳ್ಯಾಗ ಇರ್ತೈತಿ, ಕಟ್ಟಿಂದ ಆಗ್ರಾಕ್ ಹೋಗುತ್ತದ ಅಂದ. ಅಂದ್ರೆ ಫೀಸ್ ಕಟ್ಟಲಾರ್ದೆ ಸಾಲಿ ನಡೀದಿಲ್ಲ. ಅಂದ್ರೆ ನಾವು ನಡೆಸುವ ಸಾಲಿಗೆ ಫೀಸ್ ಕಟ್ಟಬೇಕು, ಡೊನೇಷನ್ ಕಟ್ಟಬೇಕು. ಆದ್ರೆ ನಿಸರ್ಗ ದೇವತೆ ಒಂದು ಸಾಲಿ ತೆಗೆದೈತಲ್ಲ, ಇಲ್ಲಿ ಫೀಸ ಬೇಕಾಗಿಲ್ಲ, ಪುಕ್ಕಟೆಯಾಗಿ ಹಲವು ವಿಷಯಗಳನ್ನು ಕಲಿಸ್ಬೋದು. ಇದು ಜೀವನ ಒಂದು ಡೊನೇಷನ್ ಇಲ್ಲದ ಸಾಲಿ. ಎಷ್ಟು ವಿಷಯಗಳನ್ನು ನೀವು ಏನು ನೋಡ್ತೀರಿ, ಕಲಿಯುವ ಮನಸ್ಸು ಬೇಕಾಗ್ತದಷ್ಟೆ. ಏನು ನೋಡ್ತಿ, ಏನು ಕೇಳ್ತಿ, ಜಗತ್ತಷ್ಟು ದೊಡ್ಡದೈತಿ. Every moment is blessed for you. ಪ್ರತಿ ಕ್ಷಣ ನಿನಗಾಗಿ ಕಲಸಕ್ ನಿಂತೈತಿ ಜಗತ್ತು. ಯಾರು ಕಲಿಸುವುದಲ್ಲ ಇಲ್ಲ ಹೇಳಿ. ಈಗ ನಾವು ಅಂತೀವಿ ನಮ್ಮ ತಂದೆ ಅದಾನ, ಹಳ್ಳಿ ಮನುಷ್ಯ, ಅವನು ಸಾಲಿಗೆ ಹೋಗಿಲ್ಲ ಅಂತೀವಿ ನಾವು. ಅವೇನು ಸಾಲಿ ಕಲಿಲ್ಲ.